ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಮಿಸ್ಟರ್ ರಾಕೇಶ್ ಶೆಟ್ಟಿ, ಏನ್ರಿ ಮೀಡಿಯಾ? ಹಾ, ಕ್ಯಾ ಚಲ್ ರಹಾ ಹೈ? ರಾಕೇಶ್ ಶೆಟ್ಟಿ, ನಿನಗ ಕೆ ಸಿ ರಾಜರು ಬರೆದಿರ್ತಕ್ಕಂಥ ಶಬ್ದಮಣಿ ದರ್ಪಣದ ಪುಸ್ತಕವನ್ನು ಹೊರತುಪಡಿಸಿ, ಆ ಗ್ರಂಥವನ್ನು ಹೊರತುಪಡಿಸಿ ಬೇರೆ ಸಂಸ್ಕೃತ ಪದಗಳಿಂದ ಜೋಡಣೆ ಮಾಡಿ ನಿನಗೆ ಊದ್ ಹಾಕಿದೇನು ಖರೆ, ನಿನಗೇನು ಅರ್ಥ ಆಗುವಂಥ ಮಾತಿಲ್ಲ. ಯಾಕಂದ್ರೆ ನೀನು ಮನುಷ್ಯ ಜಾತಿಗೆ ಹುಟ್ಟೇ ಇಲ್ಲ. ಅದು ಯುನೈಟೆಡ್ ಮೀಡಿಯಾ ಅಭಿ, ಹಾ, ಆ ಒಬ್ಬ ಬಾಲಕನ ಮೇಲೆ ರಾತ್ರಿ ಹೋಗಿ ನಿನ್ನ ದರ್ಪವನ್ನು ತೋರಿಸ್ತೀಯಲ್ಲ, ಅದು ಎಷ್ಟು ಕುಂಡ್ಯಾಗ ಚರ್ಬಿ ಇರ್ಬೇಕು ನಿನಗೆ. ಹಾ, ಅಲ್ಲ, ಲೈವ್ ಬಂದು ಹೇಳಾಗದಾನ, ಹಂಗೆ ಹಂಗೆ ಹೇಳದಾನ, ಹಿಂಗೆ ಹೇಳದ ಅಂತ ಹೇಳ್ತೀಯಲ್ಲ, ನಿನ್ನ ಕರ್ಮಕಾಂಡಗಳು ಎಷ್ಟು ಅದಾವ ನಿನಗೆ ಗೊತ್ತಿಲ್ಲ. ಏನ್ ನೀ ಬಂದಲ್ಲಿ ಅವಂದು ಅವನ್ ಲೈವ್ನ್ಯಾಗ ನೀ ಬಂದು ಬಂದು ನೀ ಏನಾದರೂ ಹೇಳಿದ್ರೆ ಇಡೀ ಕರ್ನಾಟಕ ಜನತೆ ಏ ಪಾ ರಾಕೇಶ್ ಶೆಟ್ಟಿ ಹಂಗ, ರಾಕೇಶ್ ಶೆಟ್ಟಿ ಹಿಂಗಂತಂದು ನಿನ್ನ ಮೇಲೆ ಏನು ಪ್ರೀತಿ, ಕರುಣೆ, ವಿಶ್ವಾಸ ಅಂತಕ್ಕಂಥ ಬರ್ತದ ತಿಳ್ಕೊಂಡಿದ್ಯಾ ನೀನು? ಲೇ, ನಿನ್ನ ಕುಂಡ್ಯಾಗ ಚರ್ಬಿನ ಇದ್ರ ನಿನ್ನ ಕಮೆಂಟ್ ಬಾಕ್ಸ್ ಓಪನ್ ಮಾಡ್ಕೊ. ನಿನ್ನ ಪವರ್ ಟಿವಿ ಐತಲ್ಲ, ಅದ್ರ ಕಮೆಂಟ್ ಬಾಕ್ಸ್ ಓಪನ್ ಮಾಡ್ಕೊ ನಿಂದು. ಬೇರೆ ಏನು ಮಾಡಕ್ಕೆ ಹೋಗ್ಬೇಡ ನೀ, ಬೇರೆ ಏನು ಮಾಡಬೇಡ್ರ, ಕಮೆಂಟ್ ಬಾಕ್ಸ್ ಓಪನ್ ಮಾಡ್ಕೊ. ಆ ಒಬ್ಬ ಹುಡುಗ ಅವನ ಮೇಲೆ ರಾತ್ರಿ ಹೋಗಿ ನೋಡ್ ರಾಕೇಶ್ ಶೆಟ್ಟಿ, ನಾಲ್ಕೈದು ಜನ ಕುಡ್ಕೊಂಡ ಒಬ್ಬನ ಮ್ಯಾಗ ದಾಳಿ ಮಾಡೋದ ದೊಡ್ಡ ಮಾತಲ್ಲ. ಅದಕ್ಕೆ ಗಂಡಸ್ತನ ಅನ್ನಂಗಿಲ್ಲ, ಅದಕ್ಕೆ ಗಂಡಸ್ತನ ಅನ್ನಂಗಿಲ್ಲ. ಮತ್ತು ಅಷ್ಟಕ್ಕೂ ನೀ ಗಂಡಸು ಅಲ್ಲ. ನೀ ಗಂಡಸಾಗಿದ್ರ ಹೆಣ್ಣು ಮಕ್ಕಳಿಗೆ ಏನು ಅನ್ಯಾಯ ಆಗ್ತಾ ಇದಲ್ಲ, ಹೆಣ್ಣು ಮಕ್ಕಳಿಗೆ ಏನು ಅತ್ಯಾಚಾರ ಆಗ್ತಾ ಇದಲ್ಲ, ಅದ್ರ ಪರವಾಗಿ ಹೋರಾಟ ಮಾಡ್ತಾ ಇದ್ದು, ಸತ್ಯಾಸತ್ಯತೆಗಳನ್ನ ಹೊರಗಡೆ ತರ್ತಾ ಇದ್ದು, ಧರ್ಮಸ್ಥಳ ಮಂಜುನಾಥನಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ದಿ, ಅಲ್ಲಿರ್ತಕ್ಕಂಥ ಅತ್ಯಾಚಾರಿಗಳನ್ನ ಜೈಲಿಗಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಿ. ಆದ್ರೆ ನೀನು ಮಾಡೋದು ಹೇಳ್ ತಿನ್ನೋ ಕೆಲಸ. ಮಿಸ್ಟರ್ ರಾಕೇಶ್ ಶೆಟ್ಟಿ, ಅಲ್ಲಿ ಬಂದು ಏನು ಹೇಳ್ತೀಪ್ಪ ಅಂದ್ರೆ, ಅಭಿ ಕೇಳ್ತೀಯ, ಸಾರಿ ಕೇಳತ್ತ ಹೇಳ್ತೀಯಲ್ಲ, ನೀನು ನಿನ್ನ main stream main stream media, ನಿನ್ನ power T V, powder T V, power ಟಿವಿನೋ powder ಟಿವಿನೋ ಗಟರ್ ಟಿವಿನೋ, ಹಾಂ ಏನು ಯಾವ ಹೊಲಸು ಟಿವಿ ಅನ್ನೋದು ಗೊತ್ತಾಗಂಗಿಲ್ಲ. ಅಲ್ಲಿ ಕೂತ್ಕೊಂಡು ಎಷ್ಟು ಹೆಣ್ಮಕ್ಳನ್ನ ತೇಜೋವಧೆ ಮಾಡಿಲ್ಲ ನೀ, ಎಷ್ಟು ಹೆಣ್ಮಕ್ಳಿಗೆ ಸೂಳೆ ಅನ್ನೋ ಪದ ಬಳಸಿಲ್ಲ ನೀನು. ಹೇಳ ನನಗೆ ನೋಡೋಣ. ನೀನು ಎಲ್ಲ ಹೆಣ್ಮಕ್ಳು ತೇಜೋವಧೆಯನ್ನು ಮಾಡಿದೀಯ, ಅದು ನೀನು ಪವರ್ ಟಿವಿದಾಗ ಕೂತ್ಕೊಂಡು. ಹಾ, ನೀನು ಯಾವತ್ತೂ ಸಾರಿ ಕೇಳಲಿಲ್ಲ. ಯಾಕ ನೀನು ಯಾಕೆ ಕೇಳಂಗಿಲ್ಲ ಹೇಳ? ನೀ ಯಾಕೆ ಕೇಳಂಗಿಲ್ಲ ಅಂದ್ರೆ ನಿನ್ನನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರಭಾವಿ ನಾಯಕರದಾರ ನಿನಗ. ಆದ್ರೆ ನಮ್ಮಂಥ ಸಾಮಾನ್ಯ ಯೂಟ್ಯೂಬರ್ಗಳಿಗೆ ಯಾರೂ ಬರೋದಿಲ್ಲ, ಯಾರ್ಯಾರು ಬರೋದಿಲ್ಲ. ಇಲ್ಲಿ ನಾವು ಹರ್ಕೊಳ್ಬೇಕು, ನಾವು ಅನುಭವಿಸ್ಬೇಕು.
ಆದ್ರೆ ನಿನಗೆ ಪ್ರಭಾವಿ ವ್ಯಕ್ತಿಗಳು ಅದಾರ. ನೀವತ್ತು ಹೆಣ್ಮಗಳಿಗೆ ಏನೋ ಅಂದ್ರೂ ನಡೀತದ, ನೀ ಸಾರಿ ಕೇಳೋದಿಲ್ಲ. ಆದ್ರೆ ಅಭಿಗೆ ಅವನನ್ನು ಹಿಂಗೆ ಜೋರಾಗಿ ಹಿಡ್ಕೊಂಡು ಜಗ್ತಿಯಲ್ಲ, ನಿನ್ನ ಕುಂಡ್ಯಾಗ ಚರ್ಬಿನೇ ಇದ್ರ ಬಾರ್ಲೆ, ನಾನು ನೀನ ಇಬ್ಬರ ನೋಡೋನು, ನೀನು ಒಂದು ಗುದ್ದೆ ಹಲ್ಲೆ ಮುರಿತೇನೆ ನೀನು ಬಾಯಾಗೇನು. ಇಬ್ಬರ ಬಾ ನೋಡೋಣ, ಗುಂಪು ಕಟ್ಕೊಂಡ್ ಬೇಡ. ಗುಂಪು ಗಿಂಪು ಕಟ್ಕೊಂಡ್ ಬಂದ್ರೆ ಮತ್ತೆ ಲೆಕ್ಕ ದೂರ ಆಗ್ತದದು. ಯಾಕಂದ್ರೆ ನಮ್ಮ ಕಡೆ ಡೇಂಜರ್ ಬಂದಿದಾರ, ನಿನಗೇನ ಗೊತ್ತಿಲ್ಲ ನಿನಗೆ ಹೊರತು ಈ ಕಡೆ. ಮತ್ತು ನಾವು ಅಂಥದ್ದೆಲ್ಲ ಮಾಡೋದು ಮಾಡೋದಿಲ್ಲ ಬಿ ನಾವು. ನಾವೇನಾದ್ರು ಸ್ವಾತಂತ್ರ್ಯ ಹೋರಾಟಗಾರ ಇದ್ದಂಗೆ, ಸಂಗೊಳ್ಳಿ ರಾಯಣ್ಣ ಇದ್ದಂಗೆ ನಾವು ಸತ್ಯಕ್ಕಾಗಿ ಹೋರಾಟ ಮಾಡ್ತೇವೆ ನಾವು. ಸುಳ್ಳು ಸುಳ್ಳು ಯಾವಂದ್ರೆ ಹೋಗಿ ಜಗಳ ತೆಗೆಯೋದು ಮಾಡೋದು ಮಾಡಂಗಿಲ್ಲ ನಾವು. ನಿನ್ನಂಗೆ ನೀ ಗಂಡಸೋ ಹೆಂಗಸೋ ಒಂದು ಗೊತ್ತಾಗಂಗಿಲ್ಲ ನನಗೆ. ಅವನನ್ನು ಸಾರಿ ಕೇಳಕ್ಕೆ ಹಚ್ತೀನಿ ನೀನು. ಪಾಪ ಅಂಜು ಸಾರಿ ಹೇಳಬೇಕಾಗ್ತದ ಅಲ್ಲಿ, ಏನೂ ಮಾಡಕ್ಕೆ ಬರಂಗಿಲ್ಲ. ಮತ್ತೇನು ಹೇಳ್ತಿ? ನಾ ನನ್ನ ಮನ್ಯಾಗ ಮಲ್ಕೊಂಡಿದ್ನಿ. ಏ ಬದ್ಮಾಶ್, ನಿನ್ನ ಮನ್ಯಾಗ ಮಲ್ಕೋಬೇಕಲ್ಲ ನೀ, ಇನ್ನೊಬ್ರ ಮನ್ಯಾಗ ಹೋಗಿ ಮಲ್ಕೊಂಡ್ರೆ ನಿನ್ನ ಮ್ಯಾಟ್ ತೊಗೊಂಡ್ ಬಿಡ್ತಾರಲ್ಲ. ಇನ್ನೊಬ್ರ ಮನ್ಯಾಗ ಹೋಗಿ ನೀವು ಎಷ್ಟು ಕುಟುಂಬ ಹಾಳು ಮಾಡಿರ್ಬೇಕು ಅದು ಗೊತ್ತಿಲ್ಲ ಯಾರಿಗೆ. ಮಾಡಿರ್ತೀನಿ. ಆ ಪಾಪ ಹುಡುಗ ಇಷ್ಟೈತಿ, ಅದನ್ನ ಹಿಂಗೆ ಬಗಲಾಗ ತಗೊಂಡು ಸಾರಿ ಕೇಳಿ ಸಾರಿ ಕೇಳಿ, ನಿಂಗೆ ಬುದ್ಧಿ ಐತಿಲ್ಲ, ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಕೇಳ್ತಿಯಲ್ಲ. ಶೇರಿಯಾದ ಕುಡಿದು ಬಂದಿದ್ದೆ. ನಿನಗೆ ಆಲ್ರೆಡಿ ಒಳ್ಳೆ ಒಳ್ಳೆ ಪದಗಳನ್ನು ಕಲೆಕ್ಟ್ ಮಾಡಿ ಅನ್ನ ಎಷ್ಟು ಗ್ರಂಥಗಳದಲ್ಲ ಕನ್ನಡಕ್ಕೆ ಸಂಬಂಧಪಟ್ಟಾಗ ಎಲ್ಲ ಕಲೆಕ್ಟ್ ಮಾಡಿ ನಿನಗೆ ಸುಸಂಸ್ಕೃತ ಪದದಿಂದ ಹೇಳಿದೇನೆ ಖರೆ, ನಿನಗಿನ್ನ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಇಲ್ಲ ದರಿದ್ರ ನಿನಗೆ. ರಾಕೇಶ್ ಶೆಟ್ಟಿ ಸಾರಿ ಕೇಳಂತಿ, ಮತ್ತೇನಂತಿ? ಧರ್ಮಸ್ಥಳ ಕೊಟ್ಟು ಸಾಕಾಗ್ಲಿಲ್ಲ ಅಂತ ಕೇಳ್ತಿ. ನಿನ್ನ ಮೆಟ್ಟು ತಗೊಂಡು ಹಾಕ್ತೇನೆ ನಿನ್ನ. ಗೃಹ ಗೃಹ ಸಚಿವರಾಗಿರ್ತಕ್ಕಂಥ, ಗೃಹ ಮಂತ್ರಿ ಆಗಿರ್ತಕ್ಕಂಥ ನಮ್ಮ ಪರಮೇಶ್ವರ್ ಅವರು ಆ ಒಂದು ಹೇಳಿಕೆಯನ್ನು ಗಮನದಲ್ಲಿ ಇಟ್ಕೊಂಡು ಅವನನ್ನು ಅರೆಸ್ಟ್ ಮಾಡಬೇಕು. ಯಾಕಂದ್ರೆ ಅವನು ಏನು ಹೇಳ್ತಾನಪ್ಪ ಅಂದ್ರೆ, ರಾಕೇಶ್ ಶೆಟ್ಟಿ ರಾಕ್ಯ ಅವನು ಏನು ಹೇಳ್ತಾನಂದ್ರೆ, ನಿಮ್ಗೆ ಧರ್ಮಸ್ಥಳ ಕೊಟ್ಟು ನಿಮ್ಗೆ ಸಾಕಾಗಿಲ್ಲ ಅಂತ ಕೇಳ್ತಾನಂದ್ರೆ, ಧರ್ಮಸ್ಥಳದ ಕೊಡಕ್ ಕಾರಣ ಇವ ಅದಾನ. ಅವನ ಬಾಯಿಲಿಂದ ಮಾತು ಹೆಂಗೆ ಬತ್ತದು, ಹೆಂಗೆ ಬಂತ ಅವನಿಗೆ, ದರಿದ್ರ ನನ್ನ ಮಗನಿಗೆ? ಇವನ ಕಾರಣ ಅದಕ್ಕೆ. ಇವನನ್ನು ಮೊದಲು ಅರೆಸ್ಟ್ ಮಾಡಬೇಕು. ಆದ್ರೆ ಮಾಡಂಗಿಲ್ಲ ಯಾರು, ಯಾರು ಮಾಡಂಗಿಲ್ಲ. ಮಾರಾಟ ಆಗಿಬಿಟ್ಟಾರೆ ಇವರು. ಅಂಬೇಡ್ಕರ್ ಅವ್ರು ಹೇಳಿದ್ರು ಹೋರಾಟ ಮಾಡಲಿ ಅಂದ್ರೆ ನಡೀತದ, ಆದ್ರೆ ನಿಮ್ಮ ಮಾರಾಟ ಆಗಬೇಡೋ ಸೊಳೆ ಮಕ್ಕಳ್ರೆ ಆತ ನಮಗೆ ಹೇಳಿದ ಅಂಬೇಡ್ಕರ್ ಪಾಪ ಹೇಳಿದ್ರ ಅವರು. ಆದ್ರೆ ನಾವ ನಾವಲ್ಲ, ಈ ರಾಕ್ಯ ಹೋರಾಟ ಅಂತೂ ಇಲ್ಲ, ಮಾರಾಟ ಆಗಿಬಿಟ್ಟ ನೀವು. ಇವು ಏನಾಗ್ಯಾನಂದ್ರೆ ಮಾರಾಟ. ಸುಮ್ಮನೆ ಇವ್ನು ಕರ್ಕೊಂಡು ಯಾರು ರೆಡ್ ಲೈಟ್ ಏರಿಯಾದಾಗ ನಿಲ್ಲಿಸ್ರೆ ಅವನೊಂದು ದಂಧೇನೆ ಆಗ್ತೈತೆ ಅಲ್ಲಿ. ಇವ್ ನಿಲ್ಸಾಗ್ಬೇಕಲ್ಲಿ ಹೋತ್ ಗಜಮ ಮಾಡಕ್.
ಏನು ಮಗ ಮಗ ಅದಿಲೆ ಮತ್ತೇನು ಹೇಳ್ತೀಯ? ಆ ಸುಜಾತ ಭಟ್ ನಾಳೆ ಏನಾದರೂ ಸತ್ಲಂದ್ರ ಆಕಿ ನೀವ ಕೊಂದ್ರಂದ್ರ ನನ್ನ ಮ್ಯಾಗ ಬರ್ತತಿದೋ? ಹೇ ಪಾಪ ಹೆಣ್ಮಗಳು ವಯಸ್ಸಾಗ್ಯದ, ಇವತ್ತು ನಾಳೆ ಅನ್ನೋದ್ರಾಗ ಡಮ್ ಅದ. ಹಾಂ, ಮ್ಯಾಗಿನ ಉಸಿರು ಮ್ಯಾಗ ತಗೊಂಡ್ರೆ ಕೆಳಗೆ ಬರಂಗಿಲ್ಲ, ಕೆಳಗೆ ಬಂದ್ರೆ ಮ್ಯಾಗ ಉಸಿರು ಬರಂಗಿಲ್ಲ. ಅದಕ್ಕೆ ಅದಕ್ಕೆ ರಗಡಾಗೈತಿ ಪಾಪ. ಹ್ಞೂ ಅದು ಏನು ಪ್ಲ್ಯಾನ್ ಮಾಡ್ಕೊಂಡು ಕೂತೈತಿ ಯಾರಿಗೆ ಗೊತ್ತು? ನಮಗೆ ತಲೆ ಹಾಪಾಗೈತಿ. ಅದು ಎಲ್ಲಿಂದ ಬಂದತ್ತು? ಏನು ನಿನ್ನ ನಡೆದಾಡುವ ದೇವಮಾನವ ಕರ್ಕೊಂಡು ಬಂದಾನೋ, ಏನು ನೀ ಕರ್ಕೊಂಡು ಬಂದಿನೋ, ಏನು ಪಬ್ಲಿಕ್ ಟಿವಿ ರಂಗನ ಕರ್ಕೊಂಡು ಬಂದಾನೋ, ಏನು ಇವ್ ಯಾರು ಇವ್ ಟಕ್ಲ್ಯಾ ಟಕ್ಲ್ಯಾ ಕರ್ಕೊಂಡು ಬಂದಾನೋ, ಯಾರು ಕರ್ಕೊಂಡು ಬಂದು ಯಾರು ಇಟ್ಟಿದ್ದಾರೆ ಅನ್ನೋದು ಒಂದು ಅರ್ಥ ಆಗಂಗಿಲ್ಲ. ಏನು ಆಗೈತೆ ಅನ್ನೋದು ಗೊತ್ತಿಲ್ಲ. ಆ ಪಾಪ ಹೆಣ್ಮಗಳ ವಿಷಯ ಆಕಿನ ಕೊಲ್ಲಾಕ ನಿಂತೀರಂದ್ರೆ ನಿನ್ನ ರಾಕೆ ನಿನ್ನ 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 ಬಡಿತ ನಿನ್ನ. ಆ ಪಾಪ ಪುಣ್ಯಾತ್ಮ ಯಾರೊಬ್ಬ ನನಗೆ ಕಮೆಂಟ್ ಮಾಡಿದಾನೆ, "Hello sir, main stream media ಥರ ಕೆಲಸ ಮಾಡಿರ್ತಾನೆ ಸಾಹೇಬ್ರ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ. ಹಾಂ, ಮೇನ್ ಸ್ಟ್ರೀಮ್ ಮೀಡಿಯಾದವರು ಏನು ಮಾಡಿದಾರ ಒಂದು ಇಡೀ ಕರ್ನಾಟಕ ಗೊತ್ತದ. ಹಾಂ, ಅವರು ಲಂಚವನ್ನು ಪಡ್ಕಂಡ ಹೇಲ್ ತಿಂದ ಹಾಂ ಹೆಲಾಗ ಉಳ್ಳಾಡುವಂಥ ಮಂದಿ ಅದು. ನಮ್ದು ಹಂಗಲ್ಲಪ್ಪ. ನನ್ನ ಭಾವನೆನೂ ಒಂದ, ನಿಮ್ಮ ಭಾವನೆನೂ ಒಂದ. ನಿಮ್ಮ ಮನಸ್ಸಿನ ಭಾವನೆಗಳನ್ನ ಹೇಳೋದು ಕೂತಿದ್ದಾನೆ ಅಷ್ಟ ನಾನು ಇಲ್ಲಿ. ಅಥವಾ ಏನು ನಿನ್ನ ಬಾಪ ನನ್ನ ಚಾನಲ್ ಅದ Chakravartiದ, ನೀ ಬಂದು ನೋಡಬೇಕು ಏನಿಲ್ಲ. ನನ್ನ ಭಾವನೆಗಳನ್ನ ನಿಮ್ಮ ಮುಂದೆ ಹೇಳ್ತೀನಿ. ಇಷ್ಟ ಆದ್ರೆ ನೋಡ್ಬೋದು, ಇಲ್ಲಾಂದ್ರೆ ಬಿಡ್ಬೋದು, ನೋ ಪ್ರಾಬ್ಲಮ್. ಗೊತ್ತಾಗಿಬಿಡ್ತದೆ ಅದ್ರ ಮೇಲೆ ಸಮಾಜ ಯಾವ ಮಟ್ಟಿಗೆ ಹೊಂಟಿದತ್ತಂದು. ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಏನು ಮಾಡಿದಾರೆ ನೋಡಿದಿರಿ. ನಿಮ್ಗೆ ಅಷ್ಟು ಇಂಟ್ರೆಸ್ಟ್ ಇದ್ದರೆ ಅದನ್ನ ನೋಡ್ಕೊಳ್ರಿ ಆರಾಮಾಗಿ. ಅವ್ರು ನಿಮ್ಮನ್ನು ಒಂದು ಲೆವೆಲ್ಗೆ ಹಚ್ತಾರೆ. ನಾನು ಏನು ನಿಮ್ಮನ್ನು ಒಂದು ಗುರಿಗೆ ಹಚ್ಚಂಗಿಲ್ಲ. ಆದ್ರೆ ನನ್ನ ಭಾವನೆಗಳು ನಿಮ್ಮ ಭಾವನೆಗಳಾಗಿರ್ತಾವೆ. ನಾನು ಕೂಡ ನಿಮ್ಮಲ್ಲೇ ಒಬ್ಬ, ನಾನೇನು ಬೇರೆಯವನಲ್ಲ. ನನ್ನ ಕುಟುಂಬದ ತಿಳ್ಕೊಂಡಿದ್ದೇನೆ ನಾನು. ನನ್ನ ಏನು ಅದಾರಲ್ಲ ಸಹೋದರ ಸಹೋದರಿಯರು, ನನ್ನ ಕುಟುಂಬ ಇದು. ರಾಕೇಶ್ ಶೆಟ್ಟಿ, ಇದೇ ಕೊನೆ ವಾರ್ನಿಂಗ್ ನೀನು. ಇನ್ನೊಂದ್ಸಲ ಬಂದು ಏನಾದರೂ ದಾದಾಗಿರಿ ಗೀದಾಗಿರಿ ಮಾಡೋದಾದ್ರೆ ನಾವು ಹೋಗಿ ಸೀದಾ ಇಲ್ಲಿ ಗೃಹ ಮಂತ್ರಿ ಅವ್ರ ಹತ್ರ ಹೋಗಿ ಕೂತು ನಿನ್ನ ಚಡ್ಡಿ ಕಳಿಸಿ ಬಡಿಯಾಕಸ್ತ ನೋಡು. ಈ ವಿಡಿಯೋ ಸಿಕ್ಕಾಪಟ್ಟೆ ಸರ್ ಆಗ್ಬೇಕಿದು. ಆ dharmasthaladaಲ್ಲಿ ಯೂಟ್ಯೂಬರ್ ಮೇಲೆ ಹಲ್ಲೆ ಯಾರು ಮಾಡಿದಾರಪ್ಪ ಅಂದ್ರೆ ಈ ರಾಕೇನ ಮಾಡಿದ. ನೀನು ಅವ್ನ ಬಾಯಿಂದ ಮಾತು ಬಂದದದು. ಈ ರಾಕ್ಯಾನ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೇನೆ, ಈಗ ಬೇಡ, ಸ್ವಲ್ಪ ಟೈಮ್ ತೊಗೊಂಡು ಸ್ವಲ್ಪ ವಿಡಿಯೋ ಮಾಡ್ತೇನೆ.